ದೇವಕಾರ್ಯ, ಪಿತೃಕಾರ್ಯಗಳು ಇವೆಲ್ಲ ಧರ್ಮದಲ್ಲೇ ಸೇರ್ತದೆ. ಅದರಲ್ಲಿ ಪಿತೃಕಾರ್ಯ ಅಂತನ್ನುವ ಧರ್ಮ ದೇವಕಾರ್ಯಕ್ಕಿಂತ ಮಿಗಿಲಾದದ್ದು ಅಂತ ಹೇಳಿದ್ದಾರೆ. ದೇವಕಾರ್ಯಾದಪಿ ಮುನೆ ಪಿತೃಕಾರ್ಯಂ ವಿಶಿಷ್ಯತೆ. ಈ ಶ್ರಾದ್ದ ಅಂತ ಇವೆಲ್ಲ ಏನು ಬರ್ತದೆ, ಅದು ಪಿತೃದೇವತೆಗಳಿಗೆ ಸಂಬಂಧಪಟ್ಟಂತಹದ್ದು. ಈ ಕಾರ್ಯ ಬಹಳ ಶ್ರದ್ಧೆಯಿಂದ ಮಾಡಬೇಕು, ಆದ್ರಿಂದಲೇ ಇದಕ್ಕೆ ಶ್ರಾದ್ದ ಅಂತ ಹೆಸರು. ನಾವು ಯಾವ ಕರ್ಮ ಮಾಡಿದರೂ ಕೂಡ ಶ್ರದ್ಧೆಯಿಂದಲೇ ಮಾಡಬೇಕು. ಶ್ರದ್ಧೆ ಇಲ್ಲದೆ ಕರ್ಮ ಮಾಡೋದು ಸರಿಯಲ್ಲ. ಒಬ್ಬರಿಗೆ ಪಾಠ ಹೇಳಿದರೂ ಕೂಡ ಗುರು ಶಿಷ್ಯನಿಗೆ ಪಾಠ ಹೇಳ್ತಾನೆ, ಶ್ರದ್ಧೆಯಿಂದ ಪಾಠ ಹೇಳಬೇಕು. ಶಿಷ್ಯರು ಗುರು ಶುಶ್ರೂಷೆ ಮಾಡ್ತಾರೆ. ಗುರು ಶುಶ್ರೂಷೆ ಮಾಡುವಾಗ ಶ್ರದ್ಧೆಯಿಂದ ಮಾಡಬೇಕು ಗುರುಗಳ ಸೇವೆಯನ್ನು. ಆದರೆ ಆ ಗುರು ಶುಶ್ರೂಷೆಯನ್ನು ಮಾಡಿದಾಗ ಅದಕ್ಕೆ ಶ್ರಾದ್ದ ಅಂತ ಯಾರೂ ಕರೆಯೋದಿಲ್ಲ ಆ ಧರ್ಮವನ್ನು. ಗುರುಗಳು ಶಿಷ್ಯರಿಗೆ ಪಾಠ ಹೇಳಿದರೆ ಶ್ರದ್ಧೆಯಿಂದ ಪಾಠ ಹೇಳ್ತಾರೆ, ಅದನ್ನು ಶ್ರಾದ್ದ ಅಂತ ಕರೆಯೋದಿಲ್ಲ. ಶ್ರಾದ್ದ ಅಂದ್ರೆ ಅರ್ಥ ಏನು? ಯಾವುದನ್ನು ಶ್ರದ್ಧೆಯಿಂದ ಮಾಡ್ತೇವೋ ಅದು ಶ್ರಾದ್ದ. ಎಲ್ಲವನ್ನೂ ಶ್ರದ್ಧೆಯಿಂದಲೇ ಮಾಡೋದು. ಶಿಷ್ಯರು ಗುರು ಶುಶ್ರೂಷೆ ಮಾಡಿದರೆ ಶ್ರದ್ಧೆಯಿಂದಲೇ ಮಾಡ್ತಾರೆ. ಆದರೆ ಏನು ಮಾಡ್ತಿದ್ದಾನೆ ಶಿಷ್ಯ ಅಂತ ಕೇಳಿದರೆ ಗುರುಸೇವೆ ಮಾಡ್ತಿದ್ದಾನೆ ಅಂತ ಹೇಳ್ತಾರೆ ಹೊರತು ಗುರುಗಳಿಗೆ ಶುಶ್ರೂಷೆ ಮಾಡ್ತಾನೆ ಅಂತ ಹೇಳ್ತಾರೆ ಹೊರತು ಗುರುಗಳಿಗೆ ಶ್ರಾದ್ದ ಮಾಡ್ತಾನೆ ಅಂತ ಏನು ಹೇಳೋದು. ಗುರುಗಳು ಶಿಷ್ಯನಿಗೆ ಪಾಠ ಹೇಳಿದರೆ ಏನು ಮಾಡ್ತಿದ್ದಾರೆ? ಪಾಠ ಹೇಳ್ತಾ ಇದ್ದಾರೆ. ಗುರುಗಳು ಶಿಷ್ಯನಿಗೆ ಶ್ರಾದ್ದ ಮಾಡ್ತಿದ್ದಾರೆ ಅಂತ ಹೇಳೋಲ್ಲ. ದೇವರ ಪೂಜೆ ಶ್ರದ್ಧೆಯಿಂದಲೇ ಮಾಡೋದು. ಏನ್ ಮಾಡ್ತಾ ಇದ್ದಾರೆ ಮನೆಯಲ್ಲಿ ಯಜಮಾನರು ಅಂದ್ರೆ ದೇವರ ಪೂಜೆ ಮಾಡ್ತಿದ್ದಾರೆ ಅಂತಾರೆ, ಶ್ರಾದ್ದ ಮಾಡ್ತಿದ್ದಾರೆ ಅಂತ ಹೇಳೋದು. ಪಿತೃಕಾರ್ಯಕ್ಕೆ ಮಾತ್ರ ಶ್ರಾದ್ದ ಅಂತ ಯಾಕೆ? ಎಲ್ಲವನ್ನೂ ಶ್ರದ್ಧೆಯಿಂದ ಮಾಡುವಾಗ ಪಿತೃಕಾರ್ಯ ಮಾತ್ರ ಯಾಕೆ ಶ್ರಾದ್ದ ಆಯಿತು? ಅಸಾಧಾರಣ್ಯೇನ ವ್ಯಪದೇಶ ಭವಂತಿ ಅಂತ ನಿಯಮ. ಶ್ರದ್ಧೆ ಎಲ್ಲದಕ್ಕೂ ಬೇಕು. ಹೆಚ್ಚಿನ ಶ್ರದ್ಧೆ ಯಾವುದಕ್ಕೆ ಹೇಳ್ತೇವೋ, ಯಾವುದಕ್ಕೆ ಬೇಕೋ ಅದನ್ನು ಮಾತ್ರ ಶ್ರಾದ್ದ ಅಂತ ಕರೆಯುವುದು. ದೇವ ಕಾರ್ಯಕ್ಕಿಂತ, ಗುರುಗಳ ಕಾರ್ಯಕ್ಕಿಂತ, ಎಲ್ಲ ಕಾರ್ಯಕ್ಕಿಂತ ಶ್ರದ್ಧೆ ಹೆಚ್ಚು ಇರಬೇಕಾದದ್ದು ಪಿತೃಕಾರ್ಯದಲ್ಲಿ. ಇವತ್ತಿನ ಕಾಲಕ್ಕೆ ಅದೇ ಕಡಿಮೆ ಆಗಿದೆ, ಅದೇ ಕಡಿಮೆ ಆಗಿದೆ. ಬೇರೆ ಕೆಲಸವನ್ನು ಬಹಳ ಶ್ರದ್ಧೆಯಿಂದ ಚೆನ್ನಾಗಿ ಮಾಡ್ತಾರೆ, ಪಿತೃಕಾರ್ಯ ಮಾತ್ರ ಸ್ವಲ್ಪ ಅದರದ್ದು ಶ್ರದ್ಧೆ ಕಡಿಮೆ ಆಗ್ತಾ ಇತ್ತು. ಅದು ಶ್ರದ್ಧೆಯಿಂದ ಮಾಡಬೇಕು ಪಿತೃಕಾರ್ಯ. ಯಾಕೆಂದರೆ ವರ್ಷಕ್ಕೆ ಒಂದು ಬಾರಿ ಅವರು ನಿರೀಕ್ಷೆ ಮಾಡ್ತಾ ಇರ್ತಾರೆ, ನಮ್ಮ ಮಕ್ಕಳು ಇವತ್ತು ನಮಗೆ ಆಹಾರ ಹಾಕ್ತಾರೆ ಅಂತ ಪಿತೃಗಳು ನಿರೀಕ್ಷೆ ಮಾಡ್ತಿರ್ತಾರೆ, ಏನೋ ಅಭಿಲಾಷೆಗಳನ್ನು ಇಟ್ಟುಕೊಂಡಿರ್ತಾರೆ. ಅದನ್ನ ಚೆನ್ನಾಗಿ ಮನೆಯಲ್ಲಿ ಮಾಡೋದು ಬಹಳ ವಿಶೇಷ.
ಜೀವತೋ ವಾಕ್ಯಕರಣಾತ್ ಪ್ರತ್ಯಬ್ಧಂ ಭೂರಿಭೋಜನಾತ್ ಗಯಾಯಾಂ ಪಿಂಡದಾನಾಚ್ಚ. ಮೂರು ಬಹಳ ಮುಖ್ಯವಾಗಿ ಇರ್ತಕ್ಕಂಥದ್ದು ಶ್ರಾದ್ದಕ್ಕೆ. ಅಥವಾ ಮಕ್ಕಳು ಅಂತ ಅನಿಸ್ಕೊಳ್ಬೇಕಾದ್ರೆ ತ್ರಿಭಿಃ ಪುತ್ರಸ್ಯ ಪುತ್ರತಾ, ಒಬ್ಬ ಪುತ್ರ ಪುತ್ರ ಅಂತ ಅನಿಸ್ಕೊಳ್ಳೋದು ಯಾವಾಗ? ಮೂರು ಕೆಲಸ ಮಾಡಬೇಕಂತ. ಜೀವತೋ ವಾಕ್ಯಕರಣ, ತಂದೆ ತಾಯಿಗಳು ಬದುಕಿರೋ ತನಕ ಅವ್ರ ಮಾತು ಕೇಳ್ತಾ ಇರಬೇಕು, ಭಕ್ತಿಯಿಂದ ಅವರ ಮಾತು ಕೇಳಬೇಕು. ಏನಾದರೂ ಕೆಲಸ ಹೇಳಿದರೆ ಅವ್ರ ಮಾತು ನಡೆಸ್ಕೊಡ್ಬೇಕು. ರಾಮದೇವರು ಹೇಗೆ ಪಿತೃವಿನ ಮನಸ್ಸಿಗೆ ಬಂದಿದೆ, ಕೈ ಕೈಗೆ ವರ ಕೊಟ್ಟಿದ್ದಾನೆ ಅಂತ ತಿಳಿದು ತಾನೇ ನಡೆಸಿಬಿಟ್ಟ. ತಂದೆ ಏನು ಹೇಳಿಲ್ಲ ದಶರಥ ನೀನು ಕಾಡಿಗೆ ಹೋಗು ಅಂತ, ಆದರೆ ನಮ್ಮಪ್ಪ ವರ ಕೊಟ್ಟಿದ್ದಾನೆ, ಕೈ ಕೈ ಕೇಳ್ತಾ ಇದ್ದಾಳೆ ಅಂತ ತಿಳ್ಕೊಂಡು ತಾನೇ ಹೋದ. ಹೀಗೆ ಜೀವತೋ ವಾಕ್ಯಕರಣ ಅಂತ ಬದುಕಿದ್ದಾಗ ಅವರ ಮಾತು ಕೇಳಬೇಕು. ಕೆಲವರಿದ್ದಾರೆ, ಏನೋ ಕೆಲಸ ಮಾಡ್ಕೊಂಡು ಬಾರಂದ್ರೆ ಅದೆಲ್ಲ ಆಗಲ್ಲಪ್ಪ ಅಂತ. ಭಕ್ತಿ ಇದೆ ನಿಮ್ಮ ಮೇಲೆ, ಬೇಕಾದಷ್ಟು ಭಕ್ತಿ ಇಟ್ಟಿದ್ದೀನಿ, ಅವ್ರು ಹೇಳಿದ ಕೆಲಸ ಒಂದು ಮಾಡಲ್ಲ, ಏನು ತಗೊಂಡು ಏನು ಮಾಡ್ಬೇಕಂತ ಭಕ್ತಿ. ಒಂದು ಮಾತು ಕೇಳದೇ ಇದ್ರೆ ಜೀವತೋ ವಾಕ್ಯಕರಣ, ಬದುಕಿರೋ ತನಕ ಇಷ್ಟು. ಪ್ರತ್ಯಬ್ಧಂ ಭೂರಿ ಭೋಜನ, ಅವರ ಮರಣ ಆದಮೇಲೆ ವರ್ಷಕ್ಕೊಂದ್ಸಲ ಭೂರಿ ಭೋಜನ ಮಾಡಿಸ್ಬೇಕು ಅಂತುಂಟು. ಭೂರಿ ಭೋಜನ ಅಂತಂದ್ರೆ ನೂರಾರು ಜನರನ್ನು ಸೇರಿಸಿ ಭೋಜನ ಅಂತ ಅರ್ಥ ಅಲ್ಲ. ಭೂರಿ ಭೋಜನ ಅಂದ್ರೆ ಭೋಜನ ಭೂರಿಯಾಗಿರ್ಬೇಕಷ್ಟೇ ಹೊರತು ಭೂರಿ ಜನರಿಗೆ ಭೋಜನ ಆಗಬೇಕು ಅಂತೇನೆ, ನೂರಾರು ಜನರನ್ನು ಸೇರಿಸಬೇಕು ಅಂತಲ್ಲ. ಶ್ರಾದ್ಧೇ ಕುರಿಯಾನ್ ನವಿಸ್ತರಂ ಅಂತಲೂ ಹೇಳ್ತಾರೆ. ಅತಿ ವಿಸ್ತಾರ ಮಾಡ್ಲಿಕ್ಕೆ ಹೋಗಬಾರ್ದಂತ, ಯಾಕೆಂದ್ರೆ ಶ್ರದ್ಧೆ ಕಡಿಮೆ ಆಗಬಹುದು. ಆದರೆ ಭೋಜನ ಯಥೇಚ್ಛವಾಗಿ ಭೂರಿ ಭೋಜನ ಇರಬೇಕು. ಶ್ರಾದ್ದದ ಬಗ್ಗೆ ಬೇಕಾದಷ್ಟು ಪುರಾಣಗಳಲ್ಲಿ ಕಥೆ ಇದೆ. ಯಥೇಚ್ಛ ಒಬ್ಬರಿಗೆ ಇದು ಭೂರಿ ಭೋಜನ ಅಂತಂದ್ರೆ ಗುಂಪು ಸೇರಿಸೋದು ಅಂತ ಅರ್ಥ ಅಲ್ಲ. ಒಬ್ಬ ಗೃಹಸ್ಥ, ಒಳ್ಳೆ ಪಂಡಿತನಾದ ಗೃಹಸ್ಥ, ತಾನೂ ಓದ್ಕೊಂಡಿದ್ದ, ತಿಳ್ಕೊಂಡಿದ್ದ, ಮಂತ್ರಜ್ಞನಾಗಿದ್ದ, ಸದಾಚಾರಶೀಲ, ತನ್ನ ಮನೆಯಲ್ಲಿ ಶ್ರಾದ್ದ ಮಾಡ್ತಾ ಇದ್ದಾನೆ. ಶ್ರಾದ್ದ ಮಾಡುವಾಗ ಒಬ್ಬ ಬ್ರಾಹ್ಮಣರು ಬಂದರಂತೆ ಆತನ ಮನೆಗೆ. ಎಷ್ಟು ಚೆನ್ನಾಗಿ ಶ್ರಾದ್ದ ಮಾಡ್ತಾನೆ, ಎಷ್ಟು ಶ್ರದ್ಧೆಯಿಂದ ಮಾಡ್ತಾನೆ ನೋಡೋಣ ಅಂತ ಮಧ್ಯಾಹ್ನದ ಹೊತ್ತಿಗೆ ಸರಿಯಾಗಿ ಒಬ್ಬ ಬ್ರಾಹ್ಮಣರು ಬಂದರು. ಇಂಥ ರೀತಿ ಅಪರೂಪಕ್ಕೆ ಬಂದರೆ ಅವ್ರನ್ನ ಊಟಕ್ಕೆ ಕೇಳಿಸ್ಬೇಕು, ಬನ್ನಿ ಊಟಕ್ಕೆ ಕೂತ್ಕೊಳ್ಳಿ, ಒಳ್ಳೆ ಕಾರ್ಯಕ್ಕೆ ಕಾಲಕ್ಕೆ ಸರಿಯಾಗಿ ಬಂದಿದ್ದೀರಿ ಅಂತ ಹೇಳಿ ಭೋಜನ ಕೂಡಿಸ್ಬೇಕು. ಭೋಜನ ಕೂಡಿಸಿದ. ತಾನೇನು ಕರೆದಿದ್ದಿಲ್ಲ ಅವ್ರನ್ನ, ತಾನಾಗೇ ಬಂದಿದ್ದ ಬ್ರಾಹ್ಮಣ. ಆದ್ದರಿಂದ ಬಡಿಸ್ಲಿಕ್ಕೆ ಶುರು ಮಾಡಿದ. ಬಡಿಸಿದಾಗ ಸ್ವಲ್ಪ ಜಾಸ್ತಿ ಜಾಸ್ತಿನೇ ತೊಗೊಂಡ್ರಂತವ್ರು. ಎಲ್ಲಿಂದ ನಡ್ಕೊಂಡು ಬಂದಿದ್ರೋ ಏನೋ, ಆಯಾಸ, ಹೊಟ್ಟೆ ಹಸ್ತಿತ್ತು, ಚೆನ್ನಾಗಿ ತೊಗೊಂಡ್ರು. ಅಷ್ಟರಲ್ಲೇ ಯಜಮಾನನಿಗೆ ಗಾಬರಿ ಶುರುವಾಯ್ತಂತೆ, ಎಷ್ಟು ತಿಂತಾರಲ್ಲ ಇವರು, ನನಗಾದರೂ ಉಳಿಸ್ತಾರೋ ಇಲ್ವೋ ಅನ್ನೋ ಭಯ. ಬಡಿಸ್ತಾ ಬಡಿಸ್ತಾ ಕೊನೆಗೆ ತಾತ್ಸಾರ ಶುರುವಾಯ್ತಂತೆ. ಶ್ರದ್ಧೆ ಕಡಿಮೆಯಾಗಿ ತಾತ್ಸಾರ ಮಾಡೋದು.
ಇವನಿಗೆ ಗೊತ್ತಾಯಿತು, ಊಟಕ್ಕೆ ಕೂತಿರೋ ಬ್ರಾಹ್ಮಣರಿಗೆ ಇವನು ತಿರಸ್ಕಾರ ಮಾಡಿ ಬಡಿಸ್ತಿದ್ದಾನೆ ಅಂತ ಗೊತ್ತಾಯಿತು. ಯಾಕೆಂದರೆ ಎಲೆಗೆ ಮಾತ್ರ ಬಡಿಸಿದರೆ ಸತ್ಕಾರದಿಂದ ಬಡಿಸಿದ ಹಾಗೆ, ಸ್ವಲ್ಪ ಕೈ ಕಾಲಿಗೆಲ್ಲ ಸಿಡಿಯೋ ಹಂಗೆ ಬಡಿಸಿದರೆ ತಿರಸ್ಕಾರ ಮಾಡಿದ ಹಾಗೆ ಅರ್ಥ. ಕೆಲವರು ಮಾಡ್ತಾರೆ, ತಿನ್ರಿ ಅಂತ ಹಿಂಗೆ ಹಾಕಿದ್ರೆ ಮೈಗೆಲ್ಲ ಬೀಳ್ತದೆ, ಬಾಯಿ ತನಕ ಹಾರಲ್ಲ ಅಷ್ಟೇನೆ. ಆ ರೀತಿ ಬಡಿಸ್ಲಿಕ್ಕೆ ಶುರು ಮಾಡಿದ್ನಂತೆ. ಇವನ ಕಾಲಿಗೆಲ್ಲ ಸಿಡಿತಾ ಇದೆ. ಗೊತ್ತಾಯಿತು ಬ್ರಾಹ್ಮಣನಿಗೆ, ಓ ನಾನು ಸ್ವಲ್ಪ ಜಾಸ್ತಿ ತಗೊಂಡದ್ದಕ್ಕೆ ತಿರಸ್ಕಾರ ಮಾಡ್ತಿದ್ದಾನೆ ಅಂತ ಗೊತ್ತಾಯಿತು. ಹಾಕಿದ್ದೆಲ್ಲ ತಿಂತಾ ಇದ್ದಾನೆ. ಶ್ರಾದ್ದದಲ್ಲಿ ಒಂದು ನಿಯಮ, ಮತ್ತೆ ಮತ್ತೆ ಕೇಳಬೇಕಂತೆ ಮಾಡಿದ್ದನ್ನು. ಯಾಕೆಂದ್ರೆ ಅವ್ರು ಚೆನ್ನಾಗಿದೆ ರುಚಿಯಾಗಿದೆ ಅಂತ ಅಂದ್ಕೊಂಡು ಹಾಗೆ ಹೋಗಿರಬಾರ್ದು. ಅವ್ರಿಗೆ ರುಚಿಸಿದ್ರೆ ಮತ್ತೆ ತಗೊಳ್ಳಿ ಅಂತ ಪುನಃ ಪುನಃ ಕೇಳಬೇಕು, ವಿಚಾರಿಸ್ಬೇಕು 2 ಸಲ 3 ಸಲ. ಅವನು ವಿಚಾರಿಸಲಿಕ್ಕೆ ಬಂದಾಗ ಇನ್ನೂ ತಾತ್ಸಾರ ಮಾಡ್ತಾ ಇದ್ದ. ಆದರೆ ಶ್ರಾದ್ದ ಮಾಡುವಾಗ ಊಟಕ್ಕೆ ಕೂತಿರೋ ಬ್ರಾಹ್ಮಣರು ನ ಅಂತ ಹೇಳ್ಕೊಡುದಂತೆ, ತೃಪ್ತಿ ಆಗಿಲ್ಲ ಅಂತ ನಕಾರ ಬರಬಾರ್ದು. ಅಥವಾ ಇಂಥದ್ದನ್ನು ಹಾಕು ಅಂತ ಇವನು ಕೇಳಿದಾಗ ಯಜಮಾನನು ನಕಾರ ಹೇಳಬಾರ್ದಂತ. ಅಂದ್ರೆ ಇವನೇನೇನೋ ಕೇಳಿದ್ರೆ ಮತ್ತೆ ನಕಾರ ಹೇಳಬೇಕಾಗ್ತದೆ, ಅವೆಲ್ಲ ಕೇಳಬಾರ್ದು. ಪಾಚಿತೇಶು ಶಾಖಪಾಕಾದಿಗಳು ಏನು ಅಡುಗೆ ಮಾಡಿರ್ತಾರೆ ಅದರಲ್ಲಿ ಅದಕ್ಕೆ ಮೊದಲೇ ಎಲ್ಲ ಬಿಡಿಸಿಬಿಟ್ಟಿರ್ತಾರೆ, ಇಷ್ಟಿರೋದು ಅಂತ, ಯಾವುದು ಇದೆ ಅಂತ ಅನ್ನೋದು ಗೊತ್ತು. ಅದರಲ್ಲಿ ಏನು ಬೇಕಾದ್ರೆ ಕೇಳಬಹುದು, ಜಾಸ್ತಿ ಬಡಿಸ್ಬೇಕು. ನಕಾರ ಅಂತೂ ಶ್ರಾದ್ದದಲ್ಲಿ ಬರಬಾರ್ದು. ಈ ಬ್ರಾಹ್ಮಣನಿಗೆ ಯಜಮಾನ ತಿರಸ್ಕಾರ ಮಾಡಿ ಬಡಿಸ್ತಾ ಬಂದ ಬಡಿಸ್ತಾ ಬಂದ, ತಿಂತಾನೇ ಇದ್ದಾರೆ. ಯಾಕೆ ತಿಂದ್ರು ಅಂದ್ರೆ ಹಠಕ್ಕೆ ಬಿದ್ದು ತಿಂದ್ರಂತೆ ಬ್ರಾಹ್ಮಣರು. ತಿರಸ್ಕಾರ ಮಾಡ್ತಿದ್ದಾನಲ್ಲ ಇವನು, ತಿಂದುಬಿಡ್ತೇನೆ ನೋಡೋಣ ಅಂತ ಹೆಚ್ಚು ತಿಂದಿದ್ದಕ್ಕೆ ತಿರಸ್ಕಾರ, ಅಷ್ಟು ತಿಂದರು. ಕೊನೆಗೆ ಅಡಿಗೆ ಮಾಡಿದ ಆ ಪಾತ್ರೆನೇ ತಂದು ಆ ಪಾತ್ರೆನೇ ಸುರಿದು ತೃಪ್ತ ಆಸ್ಥಾ ಅಂತ ಕೇಳಿದ್ದಂತೆ ವ್ಯಂಗ್ಯವಾಗಿ. ಅದು ಶ್ರಾದ್ದದಲ್ಲಿ ಒಂದು ಕೇಳಬೇಕು, ತೃಪ್ತ ಆಸ್ಥಾ ಅಂತ ಕೇಳಬೇಕು, ಇವರು ತೃಪ್ತ ಅಸ್ಮಹ ಅಂತ ಅನ್ಬೇಕು. ಈಗ ಅವೆಲ್ಲ ಎರಡೂ ಪುರೋಹಿತರೇ ಹೇಳ್ಬಿಡ್ತಾರೆ, ತೃಪ್ತಾಸ್ಥ ತೃಪ್ತಾಸ್ಮಹ ಅಂತ ಇವರೇ ಹೇಳ್ಬಿಡ್ತಾರೆ. ಅವ್ರಿಗೆ ಯಜಮಾನರಿಗೆ ಅದು ಗೊತ್ತಾಗೋದಿಲ್ಲ ಏನು ಕೇಳಿದ್ರು ಅಂತ, ಅಷ್ಟು ವೇಗವಾಗಿ ಹೇಳಿ ಮುಗಿಸಿಬಿಟ್ಟಿರ್ತಾರೆ. ತೃಪ್ತಾಸ್ಥ ಅಂತ ಕೇಳಿದ್ರೆ ಅವ್ರು ವ್ಯಂಗ್ಯವಾಗಿ ಕೇಳಿದ್ನಂತೆ ತೃಪ್ತಾಸ್ಥ ಅಂತ. ಆಕೆ ಪಾತ್ರೆನೇ ಸುರಿದು ಬಿಟ್ಟಿದ್ದೀನಿ, ಇನ್ನೇನಿಲ್ಲ, ಇನ್ನಾದರೂ ತೃಪ್ತಿ ಆಯ್ತಾ ಅಂತ ಕೇಳಿದ್ರು. ನ ಅಂದ್ಬಿಟ್ನಂತೆ ಊಟಕ್ಕೆ ಕೂತಿರೋ ಬ್ರಾಹ್ಮಣ. ನ ಅಂದ, ನ ಬರಬಾರ್ದು ಶ್ರಾದ್ದದಲ್ಲಿ, ನಕಾರ ಬರಬಾರ್ದು, ನ ಅಂದ. ಸಿಟ್ಟು ಬಂತು ಯಜಮಾನನಿಗೆ, ಕರ್ತೃವಿಗೆ. ಇಷ್ಟೆಲ್ಲ ತಿನ್ನೋದು ಇಡೀ ಪಾತ್ರೆನೇ ಖಾಲಿಯಾಗಿದೆ, ಮತ್ತೆ ನ ಅಂತ ಬೇರೆ ಹೇಳ್ತಿದ್ದಾನೆ, ಬೇಕು ಅಂತಲೇ ಬಂದಿದ್ದಾನೆ ಅವನು ಹಾಳು ಮಾಡಲಿಕ್ಕೆ, ನಿಂಗೆ ಶಾಪ ಕೊಡ್ತೇನೆ ಅಂತ ಯಜಮಾನನು ಮಂತ್ರ ತಿಳ್ಕೊಂಡಿದ್ದ. ಶಾಪ ಕೊಡ್ತೇನೆ ಅಂತ ಕೈಯಲ್ಲಿ ನೀರು ಹಾಕೊಂಡಂತೆ ಅಭಿಮಂತ್ರಿಸಿದ. ಊಟಕ್ಕೆ ಕೂತಿರೋ ಬ್ರಾಹ್ಮಣರಿಗೆ ಆ ನೀರು ಉಗ್ಗುತ್ತಾ ಇದ್ದಾನೆ. ಶ್ರಾದ್ದದ ದಿವಸ ಎಷ್ಟು ಜಗಳ ನೋಡ್ರಿ, ಬಂದು ಬ್ರಾಹ್ಮಣನಿಗೆ ಶಾಪ ಹಾಕ್ತೇನೆ ಅಂತ ನೀರುಗ್ಗಿದ. ನೀರುಗ್ಗಿದರೆ ಕೂತು ಬ್ರಾಹ್ಮಣ ಏನು ಕಡಿಮೆ ಇಲ್ಲ, ಇವನು ತಿನ್ಲಿಕ್ಕೂ ಸಮರ್ಥ, ಮಂತ್ರ ಸಾಮರ್ಥ್ಯನೂ ಇತ್ತು. ನೀರುಗ್ಗಿದ್ರೆ ಆ ನೀರನ್ನ ಅಂತರಾಳೆ ತಿಷ್ಠ ಅನ್ನಂತೆ. ಅಂತರಾಳೆ ನನ್ನ ಮೈ ಮೇಲೆ ಬೀಳಬಾರ್ದು ನೀರು, ಆಕಾಶದಲ್ಲಿ ನೀರು ನಿಲ್ಲಿ ಅಂದ್ಬಿಟ್ಟಂತೆ. ಆಕಾಶದಲ್ಲಿ ನಿಂತಿತ್ತಂತೆ ನೀರು. ಎಲ್ಲಿಯಾದರೂ ಉಂಟೆ ನೀರು ಚೆಲ್ಲಿದಾಗ ಅಲ್ಲೇ ನಿಂತ್ಬಿಡು, ನನ್ನ ಮೇಲೆ ಬೀಳಬೇಡ ಅಂತಂದ್ರೆ ಅಲ್ಲೇ ನಿಂತಿತ್ತು ನೀರು.
ವ್ಯಾಸರಾಯ ಮಠದಲ್ಲಿ ಯಾರೋ ಒಬ್ಬರು ಸ್ವಾಮಿಗಳಿದ್ದರು, ಕಂಬಾಲೂರು ರಾಮಚಂದ್ರ ತೀರ್ಥರು ಅಂತ.
ಕಂಬಾರ ರಾಮಚಂದ್ರ.
ಅವ್ರು ಜಪಕ್ಕೆ ಕೂತಾಗ ಅವ್ರ ತಲೆ ಮೇಲೆ ಕಲ್ಲು ಹಾಕೋಣ ಅಂತ ಹೋದ್ರಂತ ಒಬ್ರು. ಮರದ ಕೆಳಗೆ ಕೂತಿದ್ದಾರೆ, ಮೇಲೆ ಮೊದಲೇ ಕೂತ್ಕೊಂಡು ದೊಡ್ಡ ಸೈಜ್ ಕಲ್ಲು ಹಿಡ್ಕೊಂಡು ಕೂತಿದ್ದಾರೆ ಶತ್ರುಗಳು. ಅವ್ರು ಜಪಕ್ಕೆ ಕೂತಾಗ ಅವ್ರ ತಲೆ ಮೇಲೆ ಕಲ್ಲು ಹಾಕಬೇಕು ಅಂತ ಹಾಕಿದ್ರಂತೆ. ಇವರು ಕೂತವ್ರು ಕಣ್ಣು ಮುಚ್ಚಿ ಜಪ ಮಾಡಿದವ್ರಿಗೆ ಗೊತ್ತಾಯ್ತು ಕಲ್ಲು ಹಾಕ್ತಿದ್ದಾರೆ ಅಂತ. ಅಂತರಾಳೆ ತಿಷ್ಠ ಅಂದ್ರಂತೆ. ಆ ಕಲ್ಲು ಅಲ್ಲೇ ನಿಂತು ಬಿಡ್ತು. ಅದೇ ಕಲ್ಲನ್ನೇ ಅವರು ವೃಂದಾವನದ ಮೇಲೆ ತಂದಿಟ್ಟಿದ್ದಾರಂತೆ. ಇವತ್ತಿಗೂ ಇದೆ ಅಂತ ಕಲ್ಲು. ಅಂತರಿಕ್ಷದಲ್ಲಿ ಕಲ್ಲು ನಿಲ್ಲಿಸಿದವರು
ರಾಯವೇಲೂರು.
ರಾಯವೆಲ್ಲೂರು ಅಂತಾರೆ. ಕಲ್ಲು ನಿಲ್ಲಿಸಿದಂತಹ ಸ್ವಾಮಿಗಳವರು ಇವರು. ಈ ಬ್ರಾಹ್ಮಣ ಈ ಯಜಮಾನ ಶಾಪ ಕೊಡ್ತೇನೆ ಅಂತ ನೀರು ಉಗ್ಗಿದ್ರೆ ಆ ನೀರು ನಿಲ್ಲಿಸಿಬಿಟ್ನಂತೆ. ಅದು ಅಂತರಿಕ್ಷದಲ್ಲೇ ನಿಂತಿತ್ತು, ಇವ್ರ ಮೇಲೆ ನೀರು ಬೀಳಲಿಲ್ಲ. ಆ ಕರ್ತೃವಿಗೆ ಮೈಯೆಲ್ಲ ನೀರು ಇಳಿಲಿಕ್ಕೆ ಶುರುವಾಯ್ತಂತೆ. ಬೆವತ್ತು ಹೋದ ಗಾಬರಿಯಾಗಿ, ಇದೇನಿದು ಅಂತ. ಆಮೇಲೆ ಕ್ಷಮೆ ಕೇಳಿದ. ಕ್ಷಮ ಮಾಡಿ, ನಿಮಗೆ ಇಷ್ಟು ಸಾಮರ್ಥ್ಯ ಇದೆ ಅಂತ ಗೊತ್ತಿಲ್ಲ, ಭಾರಿ ಮಂತ್ರಜ್ಞರು, ಕ್ಷಮಿಸಿ ನನ್ನನ್ನು ಅಂತಂದ. ಆಗ ಅವ್ರು ಹೇಳಿದರು, ಕ್ಷಮಿಸ್ತೇನೆ, ಆದರೆ ನೀನು ಶ್ರಾದ್ದಘಾತ ಮಾಡ್ಕೊಂಡ್ಬಿಟ್ಟಿಯಲ್ಲ. ಅಲ್ಲ, ನೀವು ಮಾಡಿದ್ರಿ ಅಂತ ಅವನು ನ ಅಂತ ಹೇಳಿದವ್ರು ನೀವು, ನಾನೆಲ್ಲಿ ಹೇಳಿದ್ದೀನಿ ನ ಅಂತ ನೀವು ಹೇಳಿ ನನ್ನ ಶ್ರಾದ್ದಘಾತ ಆಯಿತು ಅಂತ. ಹೌದು, ಈಗೇನು ಮಾಡೋದು ಅಂತ ಯಜಮಾನ ಕೇಳಿದ. ಶ್ರಾದ್ದಘಾತ ಆಯ್ತಲ್ಲ, ನ ಅಂತ ನಿಮ್ಮ ಬಾಯಲ್ಲಿ ಬಂತು, ಮನೇಲಿ ಬಡಿಸೋಣ ಅಂದ್ರೆ ಅಡಿಗೆ ಇಲ್ಲ, ಈಗೇನು ಮಾಡಲಿ ಅಂತಂದ್ರೆ ಪುರುಷ ಸೂಕ್ತ ಪಾರಾಯಣ ಮಾಡಿಬಿಡು ಅಂದ್ರಂತೆ. ಪುರುಷ ಸೂಕ್ತ ಪಾರಾಯಣ ಮಾಡಿಬಿಡು, ಈಗ ಏನು ಕಡಿಮೆ ಬಡಿಸಿದ್ದು ಅಥವಾ ನಕಾರ ಅಂದದ್ದು ಎಲ್ಲ ದೋಷ ಪರಿಹಾರ ಆಗ್ತದೆ. ಆ ಸಾಮರ್ಥ್ಯ ಇದೆ ಪುರುಷ ಸೂಕ್ತಕ್ಕೆ, ಅದು ಪ್ರಾಯಶ್ಚಿತ್ತಕ್ಕೆ ಅಂತಲೇ ಇರೋದು. ಪುರುಷ ಸೂಕ್ತ ಪಾರಾಯಣ ಮಾಡಿಬಿಡು. ಆಮೇಲೆ ಯಜಮಾನ ಪುರುಷ ಸೂಕ್ತ ಪಾರಾಯಣ ಮಾಡಿದ, ಆ ಶ್ರಾದ್ದಘಾತ ಎಲ್ಲ ಪರಿಹಾರ ಆಯಿತು ಅಂತ ಒಂದು ಪುರಾಣದಲ್ಲಿ ಕಥೆ ಬರ್ತದೆ. ಆ ಬ್ರಾಹ್ಮಣ ಯಾರು ಅಂತಂದರೆ ಆ ಊಟಕ್ಕೆ ಬಂದಿರೋ ಬ್ರಾಹ್ಮಣನೇ ಆಪಸ್ತಂಭ ಅನ್ನೋ ಋಷಿಗಳು. ಆಪಸ್ತಂಭ ಋಷಿಗಳು ಅಂತ ಯಜುರ್ವೇದದಲ್ಲಿ ಈ ಗೃಹ್ಯಸೂತ್ರ ಬರೆದಿದ್ದಾರೆ. ಆಪಸ್ತಂಭ ಶಾಖ ಅಂತ ಒಂದಿದೆ. ಆ ಆಪಸ್ತಂಭ ಋಷಿಗಳವರು. ಆಪಸ್ತಂಭ ಅಂದರೆ ಆಪಹ ಅಂದರೆ ನೀರು, ಸ್ತಂಭ ಅಂದರೆ ನೀರು ನಿಲ್ಲಿಸಿದವರು ಅಂತ ಅರ್ಥ. ಇವತ್ತು ತುಂಬ ಜನ ಇರ್ತಾರೆ, ಒಳ್ಳೆ ಕಾರ್ಯ ಬಂದಾಗಲೇ ನೀರು ನಿಲ್ಲಿಸಿರ್ತಾರೆ ಆಪಸ್ತಂಭರವರೆಲ್ಲ. ಈ ಆಪಸ್ತಂಭರು ಶಾಪದಿಂದ ಉಗ್ಗಿದ ನೀರನ್ನು ಅಂತರಿಕ್ಷದಲ್ಲಿ ನಿಲ್ಲಿಸಿ ಆಪಸ್ತಂಭರು ಅಂತ ಪ್ರಸಿದ್ಧರಾದರು. ಕರ್ಮಗಳು ಹೇಗೆ ನಡೀಬೇಕು ಅಂತ ಗೃಹ್ಯಸೂತ್ರ ಅಂತ ಬರೆದವರೇ ಅವರು. ಇವೆಲ್ಲ ಶ್ರಾದ್ದದ ಬಗ್ಗೆ ಶ್ರುತಿ ಶತ ವಿಹಿತ ಪ್ರೇತ ಕಾರ್ಯಾಣಿ ಸಕೃತ್ವ ಅಂತ ನೂರಾರು ವೇದಗಳಲ್ಲಿ ಪುರಾಣಗಳಲ್ಲಿ ಹೇಳಿದ್ದಾರೆ. ಆ ರೀತಿ ಶ್ರದ್ಧೆಯಿಂದ ಮಾಡಬೇಕಾಗಿರ್ತಕ್ಕಂಥದ್ದು. ಪುರುಷ ಸೂಕ್ತ ಅವಶ್ಯ ಪ್ರತಿಯೊಬ್ಬರೂ ಕೂಡ ಕಲಿಬೇಕು, ಪುರುಷ ಸೂಕ್ತ ಪಾರಾಯಣ ಮಾಡಬೇಕು. ಅದಕ್ಕೆ ಈ ಸಲ ಈಗೆಲ್ಲ ಶ್ರಾದ್ದದಲ್ಲಿ ಮೊದಲೇ ಮಾಡಿಬಿಡ್ತಾರೆ, ಪುರುಷ ಸೂಕ್ತ ಪಾರಾಯಣದಿಂದೇ ಶುರು. ಮುಂದೇನು ಪ್ರಾಯ ತಪ್ಪಾದರೂ ನಡೆದು ಹೋಗ್ತದೆ, ಅಡ್ವಾನ್ಸ್ ಆಗಿ ಮಾಡಿ ಮುಗಿಸಿಬಿಡ್ತಾರೆ. ಮತ್ತು ತೃಪ್ತಾಸ್ಥ ಅಂತ ಕೇಳೋ ಪ್ರಶ್ನೆನೇ ಇಲ್ಲ, ಇವರು ಹೇಳ್ಬಿಡ್ತಾರೆ, ತೃಪ್ತಾಸ್ಮ ಅಂತಲೂ ಇವರೇ ಹೇಳ್ಬಿಡ್ತಾರೆ. ಆದ್ದರಿಂದ ಆ ದೋಷಗಳು ಇವತ್ತಿಗೇನೂ ಬರೋದಿಲ್ಲ. ಹಿಂದಿನ ಕಾಲಕ್ಕೆ ಇಷ್ಟು ಸೂಕ್ಷ್ಮ ಇತ್ತು ಶ್ರಾದ್ದ ಅಂದರೆ, ಅಷ್ಟು ಶ್ರದ್ಧೆಯಿಂದ ಮಾಡಬೇಕಾದಂತಹ ಕಾರ್ಯ ಆಗಿತ್ತು.
ಪಾಪ ಇವರು ಪ್ರಸನ್ನ ಅವರು ಹೇಳಿದರು, ಅವರ ತಾಯಿಗೆ ಬಹಳ ಅಭಿಲಾಷೆ ಇತ್ತಂತೆ, ಯತಿಭಿಕ್ಷೆ ಆಗಬೇಕು ಶ್ರಾದ್ದದ ದಿವಸ. ಅದು ಹಾಗುಂಟು. ಕೃಷ್ಣಾಚಾರ್ಯ ಸ್ಮೃತಿ ಮುಕ್ತಾವಳಿಯಲ್ಲಿ ಬರೀತಾರೆ, ಎಲ್ಲಿಯಾದರೂ ಶ್ರಾದ್ದ ಮಾಡುವಾಗ ಹತ್ತಿರದಲ್ಲಿ ಯತಿಗಳು ಸುಲಭವಾಗಿದ್ದರೆ ಅವರನ್ನು ಬಿಟ್ಟು ಮಾಡಬಾರ್ದು ಅಂತಲೇ ಬರೆದು ಬಿಟ್ಟಿದ್ದಾರೆ. ಯಾಕೆ ಅಂತಂದರೆ ಯತಿರಿ ಎತ್ತರ ಗೃಹೇ ಭುಂಕ್ತೆ ತತ್ರ ಭುಂಕ್ತೆ ಜಗತ್ರಯಂ ಅಂತ ಉಂಟು. ಬೇರೆ ಬೇರೆ ಊಟ ಮಾಡಿದರೆ ಇಷ್ಟಿಷ್ಟು ಸಂಖ್ಯೆ, ಯತಿಗಳು ಊಟ ಮಾಡಿದರೆ ಯಥೋದತ್ತಂ ಅನಂತಕಂ, ಯತಿಗಳಲ್ಲಿ ಭಿಕ್ಷೆ ಹಾಕಿದರೆ ಅನಂತ ಅಂತ ಉಂಟು. ಆದ್ದರಿಂದ ಆ ಪಿತೃಗಳ ತೃಪ್ತಿಗೋಸ್ಕರ ಯತಿ ಭಿಕ್ಷೆ ಆಗಬೇಕು ಅಂತ ಅವರ ಆ ತಾಯಿ ಏನು ಅಭಿಲಾಷೆ ಇಟ್ಕೊಂಡಿದ್ರು ಅದನ್ನು ಅವ್ರ ಮನಸ್ಸಿನಲ್ಲಿ ಇಟ್ಟುಕೊಂಡು ಅದೇ ಪ್ರಕಾರ ನಡೀಬೇಕು ಅಂತ ಹೇಳಿ ನಡ್ಕೊಂಡಿದ್ದಾರೆ. ಇದರಿಂದ ಅವರ ಮಾತೃಶ್ರೀಯವರು ಅತ್ಯಂತ ಪ್ರೀತರಾಗಿಯೇ ಇರ್ತಾರೆ. ಹಾಗೆ ಪಿತೃದೇವತೆಗಳೆಲ್ಲ ಪ್ರೀತರಾಗಿ ಅನುಗ್ರಹ ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೆ.